ಸ್ನೇಹಿತರೆ ನಮಸ್ಕಾರ. ಮೈಲಿಗಲ್ಲು ಇದು ನಮ್ಮ ಊರಿನ ಸ್ಥಳೀಯ ಪ್ರತಿಭೆ Mohith monappa ಇವರು ಬರೆದಿರುವಂಥ ಮೊದಲ ಕೃತಿ. ಇದರಲ್ಲಿ ಮಲೆನಾಡಿನ ಜೀವನ ಶೈಲಿ ಮತ್ತು ಅಳಿವಿನಂಚಿನಲ್ಲಿರುವಂತಹ ಗುಬ್ಬಚ್ಚಿಗಳು, ಪ್ರಬಲರ ರಾಜಕೀಯ, ಹೀಗೆ ಹಲವಾರು ಸಂದೇಶಗಳನ್ನು ಒಳಗೊಂಡಂಥ ಕೃತಿ ಇದು. ನಾನು ಈ ಕೃತಿಯನ್ನು ಬಹಳ ಕುತೂಹಲದಿಂದ ಓದಿದ್ದೀನಿ. ಈ ಲೈನ್ಗಳು ನಾನು ಅವರಿಗೆ ಕೊಟ್ಟಿರ್ತಕ್ಕಂಥ ರಿವ್ಯೂ. ಎಲ್ಲರೂ ಈ ಕೃತಿಯನ್ನು ಒಂದ್ಸರಿ ಓದಿ. ಈ ಬುಕ್ ಯಾರ್ಯಾರಿಗೆ ಬೇಕು, ಬೇಕಾದವರು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕೆಳಗಡೆ ಅವರ ಅಡ್ರೆಸ್ಸನ್ನು ಹಾಕಿರ್ತೀನಿ, ಅವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಹೀಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಹಾಗೆ ನಮ್ಮ ಅಕೌಂಟ್ನ ಫಾಲೋ ಮಾಡಿ, ಹಾಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.